ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಮಂಗಳಗಟ್ಟಿ. dingaleshwar swamiಗಳು ಮಠ ಬಿಟ್ಟು ತೊಲಗಬೇಕು, ಭಕ್ತರ ಎಚ್ಚರಿಕೆ. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ದಿಂಗಾಲೇಶ್ವರ ಶ್ರೀಗಳ ವಿರುದ್ಧ ಭಕ್ತರು ಸಭೆ ಕರೆದು ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮ ವಿರೋಧ ವ್ಯಕ್ತಪಡಿಸಿದರು. ರಾಜಕೀಯ ಪ್ರವೇಶದ ಉಮೇದಿನಲ್ಲಿರುವವರು ದಿಂಗಾಲೇಶ್ವರ ಸ್ವಾಮಿಗಳಿಗೆ ಚುನಾವಣೆಗೆ ನಿಲ್ಲದಂತೆ ಭಕ್ತರು ಆಗ್ರಹಿಸಿದರು. ಶ್ರೀಗಳು ಚುನಾವಣೆಗೆ ಸ್ಪರ್ಧಿಸುವುದಾದರೆ ಪೀಠ ತ್ಯಾಗ ಮಾಡಿ ಚುನಾವಣೆ ಎದುರಿಸಬೇಕೆಂದು ಭಕ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ದಿಂಗಾಲೇಶ್ವರ ಶ್ರೀಗಳು ಚುನಾವಣೆ ಸ್ಪರ್ಧೆಯ ನಿರ್ಧಾರದಿಂದ ಹಿಂದೆ ಸರಿಯುವಂತೆ ಭಕ್ತರು ಮನವಿ ಮಾಡಿದರು. ಸ್ವಾಮಿಗಳು ಧರ್ಮ ಪ್ರಚಾರ, ಮಠ, ಭಕ್ತರ ಉದ್ಧಾರಕ್ಕೆ ಸೀಮಿತವಾಗಿರಬೇಕು, ಮಠದ ಪರಂಪರೆಗೆ ಧಕ್ಕೆಯನ್ನುಂಟು ಮಾಡಬಾರದು ಎಂದು ಭಕ್ತರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಗಂಗಣ್ಣ ಮಹಾಂತ ಶೆಟ್ಟರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ವಿಶ್ವನಾಥ್ ಕಪ್ಪತ್ನವರ್, ಜೆಡಿಎಸ್ ವಕ್ತಾರ ವೆಂಕನಗೌಡರ ಗೋವಿಂದಗೌಡರ, ಶಿವಪ್ರಕಾಶ್ ಮಹಾಜನ್ ಶೆಟ್ಟರ್, ಸಣ್ಣ ವೀರಪ್ಪ ಹಳೆಪ್ಪನವರ್ ಸೇರಿದಂತೆ ಇನ್ನೂ ಹಲವು ಮುಖಂಡರು ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಹಂಗೆ ಅನ್ನಂಗಿದ್ರ ತ್ಯಾಗ ಮಾಡಿ ಕ್ಯಾವಿ ಅರಿವಿ ಹಾಕೊಳ್ಳೋದು ಬಿಟ್ಟು ಬೇರೆ ಅರಿವಿ ಹಾಕೊಂಡು ಇಲೆಕ್ಷನ್ ನಿಂತ್ಕೊಳ್ಳಿ, ಆಲ್ ರೈಟ್ ನೋಡೋಣ. ಅದಕ್ಕೆ ಹೊಡೆದ ಪ್ರಭುಗಳು ಇವರೆಲ್ಲ ಯಾರು ಪ್ರಭುಗಳಲ್ಲ, ಬ್ಯಾಂಗ್ನವರು ನೀನು ನಿಂತ್ಕೋ ನೀನು ನಿಂತ್ಕೊ ಅಂತಲ್ಲ, ಓಟಾರ್ ಪ್ರಭುಗಳು ಏನು ಹುಟ್ಟಿರ್ತಿ ತೀರ್ಮಾನ ಕೊಡ್ತಾರೆ, ಅದು ನಿರ್ಣಯ. ಇವರು ಅವ್ರು ಹೇಳಿ ನಿಂತ್ಕೊಂತೀನಿ, ನಾ ಇವ್ರು ಹೇಳಿ ನಿಂತ್ಕೊಂತೀನಿ, ಇದಲ್ಲ ಇದು. ಓಡ್ದಾರ ಪ್ರಭುಗಳು ಅಂತೇಳಿ ಬರಲಿ. ಇವ್ರು ಯಾಕೆ ಕಾಲು ಮುಗಿ ಮುಕ್ಕೊಂತ ಸ್ವಾಮಿಗಳಿಗೆ ಕಾಲು ಮುಗಿದ್ದು ಕಾಲು ಮುಗಿತಾರಲ್ಲ, ಇವ್ರು ಕಾಲು ಮುಗಿಯಾಕೆ ಬರಲಿ. ಅವಾಗ ನಿರ್ಣಯ ತಗೋ ಪ್ರಭುಗಳು ಅವ್ರು ತೊಗೊತಾರೆ, ಆವಾಗ ನಿರ್ಣಯ ಮಾಡೋಣ. ಈಗ ನಿರ್ಣಯ ಮಾಡೋದಲ್ಲ. ಆ ಬಳಿಕ ಈ ನಾವೆಲ್ಲರೂ ಹಿರಿಯರು ಫಕೀರ್ ಇಲ್ಲಿ ಶಿರಹಟ್ಟಿ ಮಠದವರು ಎಲ್ಲರೂ ನಾವು ಸೇರಿ ಇವರು ಮಾಡಬೇಕಾದ್ರೆ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, 2 ವರ್ಷದಿಂದ ಉದ್ದೇಶ ನಮ್ದಿತ್ತು ಅಂದ್ರೆ, 2 ದಿವಸ ರಾತ್ರಿ ಕಳೆದು ಬಾಲ್ಯದಿಂದ ಇವ್ರು ಕರ್ಕೊಂಡು ಬಂದ್ವಿ. ಎದಕ್ಕೆ ಕರ್ಕೊಂಡು ಬಂದ್ವಿ? ಅಲ್ಲಿ ಎಜುಕೇಷನ್ನು ಅದೊಂದು ಮತ್ತೊಂದು ಚೆನ್ನಾಗಿ ಮಾಡಿದ್ರು. ಇಲ್ಲೇ ಫಕೀರ್ ಸ್ವಾಮಿ ಮಠದಕ್ಕೆ ಬಂದಾಗ ನಾವೇನು ಮಾಡಿದ್ವಿ, ಬೊಮ್ಮಾಯರ ಕಡೆಯಿಂದನೂ ಫೋಟೋ ಕೊಡಿಸಿದ್ವಿ, ಎಲ್ಲರೂ ಕೊಡಿಸಿದ್ವಿ. ಸಿಕ್ಕ ಸವಣೂರಿಗೆ ಬಂದಾಗ ನಮ್ಮ ಉದ್ದೇಶ ಏನಿತ್ತು, ಸುತ್ತೂರು ಮಠ ಏನು ಸಿದ್ಧಗಂಗಾ ಮಠದೊಳಗೆ ಮಕ್ಕಳು ಭಾವೈಕ್ಯತೆಯನ್ನು ಸಾಲಿ ಕಲಿತಾರ, ದೊಡ್ಡ ಉಜ್ವಲ ಭವಿಷ್ಯ ನಾವು ಕೊಂಡವರು ಶಿರಹಟ್ಟಿ ತಾಲೂಕು, ನಮ್ಮ ಊರು ಪ್ರಸಿದ್ಧ ಹಾಕಿರಪ್ಪ ಶಿರಹಟ್ಟಿ ತಾಲೂಕು ಅಂತ ನಾವು ಭಾವ ಮಾಡಿದ್ರೆ ಇವರು ಅದನ್ನು ಬಿಟ್ಟರು ರಾಜಕೀಯ ಪ್ರವೇಶ ಮಾಡಕತ್ತಿದ್ರು. ಇದು ದುರದೃಷ್ಟಕರ ನಾವು. ಆದ್ರೆ ನಿರ್ಣಯ ತಗೊಳ್ಳೋದು ಇನ್ನೂ ಹತ್ರ ಬಂದಿಲ್ಲ. 18ನೇ ತಾರೀಕಿಗೆ ಅವ್ರು ಏನು ತೊಗೊಂತಾರ ಅದರ ನಿರ್ಣಯ ಮ್ಯಾಗ ಇವ್ರು ಮುಂದೆ ಗೋ ಬ್ಯಾಕ್ ಅಂತಾರೋ ಮಠ ಬಿಟ್ಟು ಹೋಗ್ರಿ ಅಂತಾರೋ, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು. ಈಗ ನಾವು ಅದನ್ನು ಹೇಳೋದಲ್ಲ, ಯಾಕಂದ್ರೆ ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ. ಮುಂದೆ ಮತ್ತೆ ಯಾರು ಏನಾರ ಕ್ವಾರ್ಟರ್ ತಗೊಂಡ್ರೆ ನಾವು ಏನು ಮಾಡೋದು?
ಅಲ್ಲ, ಅಂಥವು ಇರ್ತಾವೆ ಈಗ ಇದ್ರೊಳಗೆ ಇರಂಗಿಲ್ಲ ಅಂತಲ್ಲ. ಈ ಸ್ವಾಮಿಗಳು ಅಂಥವ್ರು ಏನಲ್ಲ, ಇವರು ಒಂದು ನಿರ್ಣಯ ತೊಗೊಂಡ್ರು ಅಂತಂದ್ರೆ ಅವ್ರು ಮಾತಾಡಿದ್ರ ಮ್ಯಾಗ ಗೊತ್ತಾಕೈತಿ. ಅಂದ್ರೆ ಮಾತಿನಾಗ ಎಲ್ಲರೂ ಮಳ ಮಾಡ್ತಾರೆ ಅವರು. ವಾಕ್ ಚಾತುರ್ಯ ಐತಿ, ವಾಕ್ ಚಾತುರ್ಯ ಇದ್ರೊಳಗೆ ಅವ್ರಿಗೆ ಹೇಳತಕ್ಕಂಥ ನಮಗೂ ಯಾರಿಗೂ ಇಲ್ಲ. ಈಗ ನಾವೆಲ್ಲರೂ ಹೇಳಿ ನೋಡೇವಿ, ಅವ್ರು ಹಿಂದೆ ಸರಿ ಪ್ರಶ್ನೆ ಅಲ್ಲ. ಮೋದಿ ಬಂದ್ರೆ ಸರಿಯಾಗಿಲ್ಲ ಅಂದ್ರೆ ರಾಮಂತವ್ರು ಬಂದ್ರೆ ಹಿಂದೆ ಸರಿತಾರ ಅವರು. ಕತ್ರು ಗತಿ ಗುಂಪು ಫಕೀರೀಶ್ನ ಬರ್ಬೇಕಿನಿ ಹೇಳಾಕ. ಇದಕ್ಕೆ ಅವರು ಈ ಧರ್ಮದ ಜಾಗೃತಿ ಮಾಡೋದು ಬಿಟ್ಟು ರಾಜಕೀಯ ಪ್ರವೇಶ ಮಾಡೋದು ಭಾಳ ಚಲೋ ಅಲ್ಲ. ಇದು ಅಂತ ಜನರಿಗೆ ಭಾವನೆ ಕೆಟ್ಟ ಭಾವನೆ ಆಗೈತಿ. ಅವರು ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊತೀವಿ, ನಾವು ಹಿಂದೆ ಸರಿಲಿ ಅಂತೇಳಿ ಅವ್ರಿಗೆ ದೇವ್ರ ಫಕೀರೇಶ ಅವ್ರಿಗೆ ಒಳ್ಳೆ ಭಾವನೆ ಕೊಡಲಿ ಅಂತ ಆಶಿಸ್ತೇನೆ. Thank you.
ಮತ್ತು ಇವತ್ತು ದಿಂಗಾಲೇಶ್ವರ ಸ್ವಾಮಿಗಳು ಯಾಕೆ ಕರ್ಕೊಂಡ್ಬಂದ್ವಿ? ಅವರು ಸ್ವತಃ ಕಟ್ಟಿ ಬೆಳೆಸ್ಯಾರ. ಅದನ್ನು ನೋಡಿಕೊಂಡು ನಾವು ಗಡ್ಡನವರು ಮಾನ್ಶೆಟ್ರು ಎಲ್ಲರೂ ಕೂಡಿ ಅಂತ ಇದನ್ನು ಉನ್ನತ ಮಟ್ಟಕ್ಕೆ ನಮ್ಮ ಮಠನ ಒಯ್ಯಿರಿ ಅಂತ ಇವ್ರು ಕರ್ಕೊಂಬಂದ್ವಿ. ಇವ್ರು ಕರ್ಕೊಂಬಂದು ಒಂದು 2 ತಿಂಗಳಾಯ್ತು. ಮಧ್ಯಂತರ ಚುನಾವಣೆ 2 ವರ್ಷ ಸಿ.ಸಿ.
2 ವರ್ಷ, 2 ವರ್ಷ.
ಪಾಟೀಲ್ ವಿರುದ್ಧ ಇದು ಘೋಷಣೆ ಮಾಡಿದ್ರು. ಆಮ್ಯಾಗ ಭಯೋತ್ಕ ಮಠ ಅಂತೇಳಿ ಗದಗ ಇಂಥವು ವ್ಯತಿರಿಕ್ತವಾದ ಇದನ್ನು ನಡೆ ನಡೆದು. ಆಮ್ಯಾಗ ನಮ್ಮ ಮಠದ ಸ್ವಾಮಿಗಳು ಹೋಗಿ ಹುಬ್ಬಳ್ಳಿ ಮೆರೆಸಿದ್ರು, ಭಾಳ ಸಂತೋಷ. ಆದ್ರೆ ಅವತ್ತ ಜೋಶಿಯರು ಆ ವೇದಿಕೆ ಮ್ಯಾಗ ಇದ್ರು, ಎಲ್ಲ ಲಿಂಗಾಯತರು ಲೀಡರ್ ಇದ್ದರು, ಎಲ್ಲ ಮಠ ಮಾನ್ಯತರು ಇದ್ದರು. ಅವತ್ತ ಘೋಷಣೆ ಮಾಡ್ಕೊಬೇಕಾಗಿತ್ತು, ನಾ ಎಲೆಕ್ಷನ್ ನಿಲ್ತೀನಿ, ಜೋಶಿ ಅನ್ಯಾಯ ಮಾಡಿ ಅಂತೇಳಿ. ಅದನ್ನು ಮಾಡಿಲ್ಲ. ಅಲ್ಪಸಂಖ್ಯಾತರು ತುಟಿ ಮಾಡ್ಕೊತ ಜೋಶಿಯವರು ಟೀಕೆ ಮಾಡ್ಕೊತ ಹೊಂಟ ಅವ್ರೇನು ಅನ್ಯಾಯ ಮಾಡ್ಯಾರ? ನಮ್ಮ ಧಾರವಾಡ ಜಿಲ್ಲಾ ಉನ್ನತ ಸ್ಥಿತಿ ತಂದವರು ಜೋಶಿಯವರು. ಅದಕ್ಕೆ ನಾವು ನಾಮಿನೇಷನ್ ಕೊಡೋದು 18 ಮಠ ಗಡುವು ಕೊಡ್ತೀವಿ, ಕೊಡೋಣ ಅಂಥೇಳಿ ಒಟ್ಟು ಮುಟ್ಟಿ ಕೊಟ್ಟರೆ ಅವತ್ತು ಇನ್ನೊಂದು ಪ್ರಶ್ನೆ ಮಾಡ್ತೀವಿ, ಏನು ಮಾಡಬೇಕು, ಹೋಗ್ಬೇಕು dingaleshwar swami ಅಂತ ಇದನ್ನು
ಮಠದಿಂದ ಪೀಠ ತ್ಯಾಗ ಮಾಡಂತೀರಿ ಸರ್, ಏನಂತೀರಿ?
ಪೀಠ ತ್ಯಾಗ ಮಾಡತ್ತಾರೆ.
ನೀವು ಚುನಾವಣೆ ಮಾಡೋದು ಕರೆ ಆದ್ರೆ ಪೀಠ ತ್ಯಾಗ ಮಾಡ್ರಿ.
ಚುನಾವಣೆ ಸ್ಪರ್ಧೆ ಮಾಡೋದಾದ್ರೆ?
ಅವರು ರಾಜಕೀಯ ನಿಲುವು ತಿಳಿಸ್ಲಿ ಅವರು.
ಮಠ ಬಿಡೋದೈತೆ.
ಒಂದ್ ಮಿನಿಟ್, ಒಂದ್ ಮಿನಿಟ್. ರಾಜಕೀಯ ಈಗ ನಮ್ಮೆಲ್ಲರ ಮನವಿ ಏನೈತಿ,
ಸರ್ ಸರ್ ಒಂದ್ ಸೆಕೆಂಡ್. ಒಬ್ರು ಒಬ್ರು ಮಾತಾಡ.
ಇವತ್ತೇನು ಇವತ್ತು ರಾಜಕೀಯ ರಂಗ ಪ್ರವೇಶ ಮಾಡಬಾರ್ದು ಅನ್ನುವಂಥ ನಮ್ಮೆಲ್ಲರ ಒತ್ತಾಯ. ಅವ್ರು ಮುಂದುವರಿತಾರ ಅಂತಂದ್ರೆ ಮತ್ತೆ ಮುಂದಿನ ಒಂದು ಸುದ್ದಿಗೋಷ್ಠಿ ಮಾಡಿ ನಮ್ಮ ಅವ್ರೇನು ನಿರ್ಣಯ ತಗೊಂತಾರೆ ಅದೇ ಮೇಲೆ ನಮ್ಮ ನಿಮ್ಮೆಲ್ಲರ ಒಂದು ಹೇಳಿಕೆಯನ್ನು ತಮ್ಮ ಮುಂದೆ ತರ್ತೀವಿ.
ಈಗ ಅದು ಗೋ ಬ್ಯಾಕ್ ಅಂತ
ಇಲ್ಲ ಇಲ್ಲ, ಗೋ ಬ್ಯಾಕ್ ಅನ್ನುವಂಥದ್ದು ಈಗಲ್ಲ, ಈಗ ಅಲ್ಲ ಅಲ್ಲ, ಅಲ್ಲಲ್ಲ ಅಲ್ಲಲ್ಲ, ಇಲ್ಲೇ ಗೋಬ್ಯಾಕ್ ಅನ್ನೋದಾಗ್ಲಿ ಪೀಠ ತ್ಯಾಗ ಮಾಡೋದು ಅನ್ನೋದಾಗ್ಲಿ ಅದು ಮಠಕ್ಕೆ ಒಳಗೆ ಚರ್ಚೆ ಮಾಡುವಂಥ ವಿಷಯ.
ಗೋವ್ಯಾಕ 20 18 ಮಠ. ನಾಮಿನೇಷನ್ ಕೊಡ್ತಾರೆ. ಬಂದು ಬಂದು ಬಂದು
ಯಾಕಂದ್ರೆ ಅದಕ್ಕೆ ಮುಖ್ಯಸ್ಥರಿಗಾಗಲಿ ನಮ್ಮ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಅದಾರ. ಅದಕ್ಕೆ ಅವ್ರ ಸಮ್ಮುಖದೊಳಗೆ ಎಲ್ಲ ಹಿರಿಯರು ಸೇರಿಕೊಂಡು ಮತ್ತು ಈ ರೀತಿ ಆತಪ್ಪ ಅಂತಂದ್ರೆ ಮುಂದೆ ಹೆಂಗೆ ಅನ್ನುವಂಥದ್ದನ್ನು ಅವ್ರ ಮುಂದೆ ನಾವು ವಿಷಯ ಇಟ್ಟಾಗ ಅವ್ರು ಅದಕ್ಕೆ ನಮ್ಗೇನು ವ್ಯಕ್ತಪಡಿಸ್ತಾರೆ, ಅವಾಗೆಲ್ಲ ಹಿರಿಯರು ಸೇರಿ ನಿರ್ಣಯ ತಗೊಂಡು ಆ ಒಂದು ಹಂತಕ್ಕೆ ನಾವು ಬರಲಿಕ್ಕೆ ಅನುಕೂಲ ಆಕೈತೆ. ಅವಾಗ ಈಗ ಉದ್ದೇಶ ಏನಂತಂದ್ರೆ ಈ ವ್ಯಕ್ತಿತ್ವ ಹೇಳಿಕೆಗಳು, ಇಂಥ ಬಾಪೂಜಿಯವರು ಹೇಳಿದಂಗೆ ಹಿಂದೆ ನಡೆದಂಥ ಘಟನೆಗಳು ಇವು ಪುನರಾವರ್ತನೆ ಆಗಬಾರ್ದು.
ಅದಕ್ಕೆ
ರಾಜಕೀಯ ರಂಗವನ್ನು ಅವರು ಪ್ರವೇಶ ಮಾಡಬಾರ್ದು. ಪ್ರವೇಶ ಮಾಡಿದ್ದಾತಪ್ಪ ಅಂತಂದರೆ ಮುಂದಿನ ಸುದ್ದಿಗೋಷ್ಠಿ ಕರೆದು ಹಿರಿಯ ಶ್ರೀಗಳನ್ನು ಭೇಟಿಯಾಗಿ ನಮ್ಮೆಲ್ಲ ವಿಚಾರಗಳನ್ನ ಅಲ್ಲಿ ಪತ್ರಿಕಾಗೋಷ್ಠಿ ಮುಂದೆ ವ್ಯಕ್ತಪಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ಯಾರ.
ಸರ್, ಈಗಾಗಲೇ ಅವ್ರು ನಾಮಿನೇಷನ್ ಮಾಡ್ತೀವಿ ಅಂತ ಹೇಳಿದಾರಲ್ಲ ಸರ್, ಈಗ ನಾಮಿನೇಷನ್ ಮಾಡ್ತೀವಿ ಅಂತ ಹೇಳಿದಾರೆ.
ಅಲ್ಲ ಅಲ್ಲ, ಮಾಡ್ದಾಗಲ್ಲಲ್ಲ, ಸದ್ಯಕ್ಕೆ ಮಾಡ್ದಾಗಲ್ಲ.
ಅಲ್ಲ, ಇನ್ನೂ ಮಾಡಿಲ್ಲ ಅವರು, ನಾಮಿನೇಷನ್ ಇನ್ನೂ ಮಾಡಿಲ್ಲ.
ನಾಮಿನೇಷನ್ ಮಾಡಿದ್ರೆ ಹೆಂಗ?
ಮಾಡಿದ ದಿವಸ ಅಲ್ಪ ಮಾಡಿದ ದಿವಸ ಪತ್ರಿಕಾಗೋಷ್ಠಿ ಕರೆದು
ಮಾಡ್ತೀವಿ ಅಂತ ಹೇಳಿದಾರಲ್ಲ ಸರ್.
ಕರಿತೀವಿ.
ನಾವೇನು ನಿರ್ಣಯ ಮಾಡ್ತೀವಿ.
ಅದ್ರಾಗೇನಿಲ್ಲ.
ಸರ್ ಒಬ್ರು ಯಾರ್ಯಾರು ಹೇಳ್ರಿ, ನಮ್ಗೆ ಇದು ಗೊಂದಲ.
ಸರ್, ಈಗ ನಿಮ್ಮ ಅವ್ರು ನಾಮಪತ್ರ ಸಲ್ಲಿಕೆ ಮಾಡಿದ್ರೆ ನಿಮ್ಮ ನಿಲುವೇನು?
ರಾಜಕೀಯ ರಂಗ ಪ್ರವೇಶ ಮಾಡಬಾರ್ದು.
ಅಷ್ಟೇ.
ಅಕಸ್ಮಾತ್ ನಾಮಪತ್ರ ಸಲ್ಲಿಕೆ ಮಾಡಿದ್ರೆ
ಮಾಡಿದ್ದು ಅದು
ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ
ಮುಂದಿನ ಸಭೆ ಕರೆದು
ಒಬ್ರು ಯಾರು ಮಾತಾಡಿ.
ಅಲ್ಲ, ಏನ್ ಸರ್ ನಿಮ್ಮ ನಿರ್ಣಯ ಏನ್ ಸರ್?
ನೀವೇ ಮಾತಾಡ್ಬಿಡ್ರಿ.
ಅಕಸ್ಮಾತ್ ನಾಮಪತ್ರ ಸಲ್ಲಿಕೆ
ಸರ್, ಇವತ್ತಿನ ನಿರ್ಣಯ ಏನು ಸರ್?
ಅಲ್ಲ, ಕನ್ಕ್ಲೂಷನ್ ಇಲ್ಲ ಅದು.
ಮಾಡಿದ್ರೆ ನಿಮ್ಮ ನಿರ್ಣಯ ಏನು?
ನೀವು ಮಾತಾಡ್ಬಿಡ್ರಿ, ನೀವು ಮಾತಾಡ್ಬಿಡ್ರಿ.
ಅಲ್ಲಲ್ಲ, ಅವ್ರು ಕೇಳಾಕತ್ತಾರ ಪ್ರಶ್ನೆ ಬಂದಕ್ಕೆ ಅವ್ರಿಗೆ ಉತ್ತರ ಕೊಡಲಿಲ್ಲ ಅವರು.
ಏನಂತ
ಅಲ್ಲ ಸರ್, ಇವತ್ತಿನ ನಿರ್ಣಯ ಏನು ಅಂತ?
ಅದು ಸರ್, ನಾಮಪತ್ರ ಸಲ್ಲಿಕೆ ಮಾಡಿದ್ರೆ ಮುಂದೆ ನಿಮ್ಮ ನಿರ್ಣಯ ಯಾವ ತರ ಇರುತ್ತೆ ಸರ್?
ನಾಮಪತ್ರ ಸಲ್ಲಿಕೆ ಮಾಡಿದ್ದ ಆತಂದ್ರೆ ನಾವು ಗೋ ಬ್ಯಾಕ್ ಅಂತೀವಿ.
ಇಲ್ಲಿ ಹೇಳ್ತಾರೆ ನೋಡ್ರಿ, ಇವ್ರು ಮಾತಾಡ್ತಾರ. ತಡ್ರಿ, ಅಲ್ಲಿ
ಮಾಡಿದ್ದ ಆತಂದ್ರೆ ಗೋ ಬ್ಯಾಕ್, ಮತ್ತೆ ಏನು ಅನ್ವಯ ನಮಗೆ ಗೋ ಬ್ಯಾಕ್ ಸ್ವಾಮಿಗಳು ಅಂತ ಹೇಳ್ತೀವಿ.
ಅಂದ್ರೆ ಮಠದಿಂದ ಗೋ ಬ್ಯಾಕ್ ಅಂತೀರೋ,
ಪೀಠ ಮಾಡ್ಬೇಕಂತ್ರಿ.
ಅಲ್ಲಿ 18ರ ಮಠ ಟೈಮ್
ಅಲ್ಲ, ಅವ್ರು ಕೇಳೋದು ಮಠದಿಂದ ಗೋ ಬ್ಯಾಕ್ ಅಂತ
ಅಲ್ಲ, ಒಂದು
ಸರ್, ಮಠದಿಂದ
ಹೇಳಿದ್ರು.
ಒಂದು
ಅಲ್ಲ, ಮಠದಿಂದ ಗೋ ಬ್ಯಾಕ್
go back
ಅಲ್ಲಲ್ಲ, ಒಂದ್ ಮಿನಿಟ್.
ಅಂತಾರೋ ಅಥವಾ ಜಿಲ್ಲೆಯಿಂದ ಗೋ ಬ್ಯಾಕ್ ಅಂತಾರೋ,
ಹೇಳಿಲ್ಲ.
ಅಲ್ಲ, ಒಂದ್ ಮಿನಿಟ್.
ಪೀಠದಿಂದ ಗೋ ಬ್ಯಾಕ್ ಅಂತಾರೋ?
ಅಲ್ಲ, ಒಂದ್ ಮಿನಿಟ್.
ನಮಗೆ ಅಧಿಕಾರ ನಮಗೆ ಅಧಿಕಾರ ಇರುವುದು ಮಠದಿಂದ ಗೋಬ್ಯಾಕ್, ಜಿಲ್ಲಾದಿಂದ ಇದು ಅದು ಆ ಪ್ರಶ್ನೆ ನಮಗಿಲ್ಲ.
ಈಗ ನೋಡ್ರಿ,
ನಮ್ಮ ಮಠದ ಬೇಡ, ಮಠ ಬಿಟ್ಟು ಪೀಠ.
ಪೀಠ ತ್ಯಾಗ ಮಾಡ್ಬೇಕಂತ.
ಒಂದ್ ಮಿನಿಟ್ ನಾ ಮಾತಾಡ್ತೀನಿ. ಇಲ್ಲಿ ಅವ್ರು ಹೇಳಿದ್ದು ತಾವು ಗಮನಿಸ್ರಿ. ಇವತ್ತು ಪೀಠಕ್ಕೆ ಬರ್ಬೇಕಾದ್ರೆ ಎಲ್ಲ ಭಕ್ತರ ಒಂದು ಎಲ್ಲ ಹಿರಿಯರ ಸಮ್ಮುಖದೊಳಗೆ ಅದಕ್ಕೆ ಆದಂಥ ಒಂದು ಕಾನೂನು ವ್ಯಾಪ್ತಿಯೊಳಗೆ ಇವತ್ತು ಪೀಠಾಧಿಕಾರಿಗಳಾಗಿ ಅವರಲ್ಲಿ ಬಂದಾರ. ಅದಕ್ಕೊಬ್ಬರು ಮುಖ್ಯಸ್ಥರು ಅದಾರ. ಇನ್ನೂವರೆಗೂ ಅವರು ನಮ್ಮ ಫಕೀರ ಸಿದ್ದರಾಮ ಮಹಾಸ್ವಾಮಿ ಜಗದ್ಗುರು ಅದಾರ. ಅವರ ಒಂದು ಆಶೀರ್ವಾದದಿಂದ ಅನ್ರಿ ಅಥವಾ ಅವರ ಅಪೇಕ್ಷೆಯಂತೆ ಎಲ್ಲ ಭಕ್ತರ ಹಿರಿಯ ಭಕ್ತರ ಒಂದು ಒಪ್ಪಿಗೆಯಂತೆ ಕಾನೂನಾತ್ಮಕವಾಗಿ ಅವರು ಇವತ್ತು ಪೀಠಾಧಿಕಾರಿಗಳಾಗ್ಯಾರ. ಅದಕ್ಕೆ ಆ ಪೀಠ ತ್ಯಾಗ ಮಾಡುವಂಥದ್ದನ್ನು ಬರೀ ಬಾಯಿಂದ ಹೇಳಿದ್ರೆ ಮಾತ್ರ ಅದು ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಅಷ್ಟು ಸೂಕ್ತನ ಅಲ್ಲ ನಾವು ಹೇಳುವಂಥದ್ದು. ಅದಕ್ಕೆ ದಯವಿಟ್ಟು ನಾವೇನಂತೀವಿ ಅಂತಂದ್ರೆ, ಈಗಾಗಲೇ ಅಣ್ಣವರು ಹೇಳಿದಂಗೆ ಇವತ್ತು ಒಂದೇದು ರಾಜಕೀಯ ರಂಗ ಪ್ರವೇಶ ಮಾಡಬಾರ್ದು. ರಾಜಕೀಯ ರಂಗ ಪ್ರವೇಶ ಮಾಡಿ ಅವ್ರೇನಾದರೂ ನಾಮಿನೇಷನ್ ಮಾಡಿದ್ದ ಕರೆ ಆತಪ್ಪ ಅಂತಂದ್ರೆ ಮತ್ತೊಮ್ಮೆ ಸುದ್ದಿಗೋಷ್ಠಿಯನ್ನು ಕರೆದು ಮುಂದಿನ ನಿಲುವುಗಳನ್ನು, ಮುಂದಿನ ನಮ್ಮ ಆಶಯಗಳನ್ನು, ಮನವಿಗಳನ್ನು ತಮ್ಮ ಮುಂದೆ ವ್ಯಕ್ತ ಮಾಡ್ತೀವಿ. ಅದಕ್ಕೆ ಮುಖ್ಯವಾಗಿ ಇನ್ನೂ ಹಿರಿಯ ಜಗದ್ಗುರುಗಳು ಅಲ್ಲಿ ಇರೋದ್ರಿಂದ ಅವ್ರ ಜೊತೆಗೆ ಚರ್ಚೆ ಮಾಡಿ ನಮ್ಮ ನಿಲುವುಗಳನ್ನು ತಿಳಿಸ್ತೀವಿ.
ಸರ್, ಸ್ವಾಮಿಗಳು
ಸರ್,
ಈ ವಿಷಯದ ಬಗ್ಗೆ ಹಿರಿಯ ಶ್ರೀಗಳ ಗಮನಕ್ಕೆ ತಂದಿದ್ರೆ
ಇದ್ದಾರ
ಹಿರಿಯ
ಇನ್ನೂ ನಾವು ತಂದಿಲ್ಲ, ಇನ್ನೂ ನಾವು ತಂದಿಲ್ಲ.
ಸರ್.
ಅಲ್ಲ ಅಲ್ಲ ಸರ್, ಅವ್ರು ಹಿರಿಯ ಸ್ವಾಮಿಗಳ ಗಮನಕ್ಕೆ ತಗೊಂಡ್ಬಂದು ರಾಜಕೀಯ ಪ್ರವೇಶ ಮಾಡಿದ್ದೀನಿ ಅಂತ ಅನೇಕ ಬಾರಿ ಹೇಳಿದ್ದಾರೆ. ಮತ್ತು ಹಿರಿಯ ಶ್ರೀಗಳು ಒಪ್ಪಿಗೆ ಆಧಾರದ ಮೇಲೆ ಅವ್ರು ರಾಜಕೀಯ ಪ್ರವೇಶ ಮಾಡಿದ್ದಾರೆ ಅಂತ.
ಇಲ್ಲ, ನಾವೆಲ್ಲ ಹಿರಿಯರು ಸೇರಿ ನಾವು ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ, ಹಿರಿಯ ಭೇಟಿಯಾಗಿಲ್ಲ,
ನಾವು ಯಾರೂ ಹೋಗಿ ಆ ಸ್ವಾಮಿಗಳು ಭೇಟಿಯಾಗಿಲ್ಲ.
ಹಂಗಲ್ಲ ಸರ, ಸ್ವಾಮಿಗಳು ಇದ್ದಾರೆ, CM ಆಗ್ಯಾರ, ಇವರು ಎಲೆಕ್ಷನಿಗೆ ನಿಂದ್ರದು ಏನು ತಪ್ಪು ಅಂತ.
ಭೇಟಿಯಾಗಿಲ್ಲ. ಯಾರು?
ಸ್ವಾಮಿಗಳು ಇದ್ದಾರೆ, CM ಸಹ ಆಗ್ಯಾರ ಸರ, ಇವರು ಎಲೆಕ್ಷನಿಗೆ ನಿಂದ್ರದು ಏನು ತಪ್ಪು ನಿಮ್ಮ
ಹೌದು
ಅದೇ ರೀ ಪ್ರಜಾಪ್ರಭುತ್ವ.
ದೃಷ್ಟಿಯೊಳಗೆ?
ನೋಡಿ, ನಮ್ಮ ಮಠದ ಪರಂಪರೆ ಹೆಂಗೈತಿ ಆ ತರ ನಡ್ಕೊಂಡು ಹೋಗ್ಬಾರ್ದು. ನಮ್ಮ ನಮ್ಮ ಊರಿನ.
ಹಂಗಲ್ಲ ತಡ್ರಿ, ಅವ್ರನ್ನ ಕೇಳಾಕಿಂದೇನಿ ಸರ್, ನಿಮ್ಮನ್ನ ಮತ್ತೆ ಇಕ್ಕಟ್ಟು ಬರೋದು ಇತ್ತಾಗ ಸೈಡ್ ಕರೆದು ಕೇಳ್ತೀನಿ ನಿಮ್ಮನ್ನ, ಅವ್ರನ್ನ ಕೇಳಾಕಿಂದೇನು ರೀ.
ಅಲ್ಲಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಯಾರು ಬೇಕಾದ್ರೂ ನಿಂದಿರ್ಬೋದು.
ಹೌದು.
ಆ ಸ್ವಾಮಿಗಳು ನಿಂದಿರ್ತಾರೆ, ತಪ್ಪಲ್ಲ.
ಹ್ಞೂ.
ಆದ್ರೆ ನಮ್ಮ ಮಠಕ್ಕೆ ಬೇಡ, ನಮ್ಮ ಮಠದ ಹೆಸರೇ ಬೇಡ, ಪರಂಪರೆ.
ಅಲ್ಲ, ಅದ್ರ ಬಗ್ಗೆ ನಾ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ನೀವು ಯೋಗಿ ಆದಿತ್ಯನಾಥ್ ಹೇಳ್ತೀರಿ, ಅವರೊಬ್ರು ಸನ್ಯಾಸಿ, ಅವ್ರು ಯಾವ ಮಠಕ್ಕೆ ಪೀಠಾಧೀಶರೇ ಇಲ್ಲ, ಅವರೆಲ್ಲ ಮಠನ ಹಂಗ ಸುತ್ಕೊಂತ ಹೋಗ್ತಾರೆ. ಇವರು ಒಂದು ಮಠಕ್ಕೆ ಅದಾರ, ಈ ಮಠಕ್ಕೆ ಒಂದು ದೊಡ್ಡ ಸ್ಥಾನ ಐತೆ ಅನ್ನೋ ಸಲುವಾಗಿ ಇಷ್ಟೆಲ್ಲ ಹಿರಿಯರು ಬ್ಯಾಡ ಅನ್ನಕತ್ತಾರೆ.
ಅಲ್ಲ, ಗೋರಖ್ಪುರ ಮಠಕ್ಕೆ ಅದಾರ ರೀ ಅವ್ರು.
ಅದು ಬಿಟ್ರೆ ಅವ್ರು ನಿಂದ್ರಲಿಲ್ಲ, ನಮ್ಗೆ ಅದಕ್ಕೆ ಪ್ರಾಬ್ಲಮ್ ಇಲ್ಲ.
ಅದಾರ ರೀ, ಅದು ಮಠಕ್ಕೆ
ಗೋರಖ್ಪುರ ಮಠಕ್ಕೆ ಅದಾರ ಅವ್ರು.
ಮಠಕ್ಕೆ ಅವ್ರು ಪೀಠಾಧೀಶರಿಲ್ಲ
ಅದಾರ ರೀ ಅವರು.
ಮಠಕ್ಕೆ ಅದಾರ.
ಸರ್, ಮಠಕ್ಕೆ ಪೀಠಾಧೀಶರಿಲ್ಲ. ಪೀಠಾಧೀಶರಿಗೆ ನೀವು ನಡ್ಕೊಂಡು ಹೋದ್ರೆ ಭಾಳ ಫರಕ್ ಐತಿ.
ಇಲ್ಲ ರೀ, ಅದಾರ ಸರ ಗೊತ್ತು.
ಇವರು ಉತ್ತರಾಧಿಕಾರಿ, ಅವರು ಉತ್ತರಾಧಿಕಾರಿ ಅದಾರೆ.
ಅವ್ರು ಪೀಠಾಧೀಶರಿಲ್ಲ. ಗೋರಖನಾಥರ ಅರ್ಚಕರು.
ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನು ಉತ್ತರಾಧಿಕಾರಿಗಳನ್ನಾಗಿ ಹಿರಿಯ ಗುರುಗಳು ಅವ್ರನ್ನ ಅವರ ಈ ಮಠದ ಒಂದು ಉತ್ತರೋತ್ತರ ಅಭಿವೃದ್ಧಿ ಸಲುವಾಗಿ ಕೂಡ ಅವರು ಬಹಳ ಒಳ್ಳೆಯ ಯೋಜನೆಯನ್ನು ಹಾಕಿಕೊಂಡು ಆ ಮಠ ವಿಚಾರ ಇದ್ರೂ ಕೂಡ ಇವತ್ತಿನ ದಿವಸ ಒಂದು ನಿಟ್ಟಿನಲ್ಲಿ ಎಲ್ಲ ರೀತಿಯಿಂದಲೂ ಅವರಿಗೆ ತಿಳಿ ಹೇಳಿದ್ರು. ಆದಾಗ್ಯೂ ಕೂಡ ಇವತ್ತು ಅವರ ರಾಜಕೀಯ ಪ್ರವೇಶ ಮಾಡಿಕೊಂಡು ಅವರೇ ಒಬ್ಬ ಅಭ್ಯರ್ಥಿಯಾಗಿ ಹೋಗ್ತಾ ಇರತಕ್ಕಂಥದ್ದು ನಮಗೆ ಬಹಳ ನೋವನ್ನುಂಟು ಮಾಡಿದೆ.
ಅಂತ ಚಂದ್ರಣ್ಣ ನೂರ್ಶೆಟ್ಟರವರೇ, ಗದಗಿನ ನಮ್ಮ ಗೋವಿಂದ ಗೌಡ್ರ ಪಾಟೀಲ್ರೇ, ನಮ್ಮ ಪಲ್ಯದರವರೇ, ರಶ್ಮಿ
ಗೋವಿಂದ ಮನದಲ್ಲಿ ನೆನೆದು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪತ್ರಿಕಾ ಮಾಧ್ಯಮದವರೇ,
ಮಾತಾಡ್ತಾರೆ ಎಲ್ಲ ತೋತಾರೆ.
ಉತ್ತರಾಧಿಕಾರಿಯಾದಂಥ ಶ್ರೀ dingaleshwar swami ಜಿಯವರು ಧಾರವಾಡ ಲೋಕಸಭಾ.